ಈ ವಾರದ ಕಳಪೆ ರಜತ್
ರಜತ್
ರಜತ್ ಅವ್ರ ಹೆಸರನ್ನು ತಗೊಳ್ಳೋದು.
ಒಂದಷ್ಟು ಪದಗಳನ್ನ ಬಳಸಬಾರ್ದಿತ್ತು.
ಮಾತಾಡಿರೋ ಮಾತುಗಳು ನಮ್ಗೆ ಡೈಜೆಸ್ಟ್ ಮಾಡ್ಕೊಳಕ್ ಆಗಿಲ್ಲ.
ನಾನು ಮಾತಾಡೋದೇ ಹಂಗೆ ಅಂತ ನೀವು ಒಂದು ಮಾತು ಹೇಳ್ಬಿಟ್ರಿ, ಈ ಮನೆಗೆ ಅದು ಸೂಕ್ತ ಅಲ್ಲ.
ಸಡೆ ನನ್ನ ಮಗ ಅಂದ್ರೆ ಯಾರು? ಪರ್ಸನಲ್ ಆಗಿ ಅವ್ರಿಗೆ ಬಂದಂತ ಮಾತುಗಳನ್ನ ತಗೊಳಕ್ ಆಗಲ್ಲ.
ಈ ಸಡೆಗಳನ್ನೆಲ್ಲ ಕಳಿಸ್ಬಿಟ್ಟೆ ನಾನು ಮನೆಗೆ ಹೋಗೋದು.
ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು Guarantee News. ನಾನು ಧನುಶ್ರೀ. ಬಿಗ್ ಬಾಸ್ಗೆ ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಪಡೆದ ರಜತ್ಗೆ ಬಂದ ಮೊದಲ ವಾರವೇ ಶಿಕ್ಷೆ ಆಗಿದೆ. ಮನೆಯ ಸದಸ್ಯರೆಲ್ಲ ಇವರ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಕಾರಣ ರಜತ್ ಅವರು ಬಿಗ್ ಬಾಸ್ ಮನೆಯಲ್ಲಿ ಬಳಸಿದ ಅವಾಚ್ಯ ಪದಗಳು. ಶಿಕ್ಷೆ ಆದ್ರೂ ತಮ್ಮ ತಪ್ಪನ್ನ ಒಪ್ಕೊಳ್ದೆ ಮತ್ತೆ ಅದೇ ತಪ್ಪನ್ನ ಮಾಡ್ತೀನಿ ಅಂತ ಸ್ಪರ್ಧಿಗಳಿಗೆ ಚಾಲೆಂಜ್ ಮಾಡಿದ್ದಾರೆ. ಹಾಗಿದ್ರೆ ಏನು ಇದ್ರ ಸ್ಟೋರಿ ಅಂತ ಎಲ್ಲಿದೆ ನೋಡಿ. rajath kishan ಅವರು ಬಿಗ್ ಬಾಸ್ ಮನೆಗೆ ವೈಲ್ಡ್ ಕಾರ್ಡ್ ಎಂಟ್ರಿಯಾಗಿ ಕಳೆದ ವಾರವಷ್ಟೇ ಬಂದಿದ್ದಾರೆ. ಬಂದ ಮೊದಲ ದಿನದಿಂದನೇ ಅವರ ಮಾತಾಗ್ಲಿ ಬಿಹೇವಿಯರ್ ಆಗಲಿ ತುಂಬಾನೇ ಅಗ್ರೆಸಿವ್ ಆಗಿದೆ. ಅದೇ ರೀತಿ ಬಿಗ್ ಬಾಸ್ ಮನೆಯಲ್ಲಿ ನಾನೇ ಸ್ಟ್ರಾಂಗ್, ಬಾಕಿ ಸ್ಪರ್ಧಿಗಳೆಲ್ಲ ವೀಕ್ ಅನ್ನೋ ರೀತಿ ಮಾತಾಡಿ ಕೆಲವು ಸ್ಪರ್ಧಿಗಳ ಕೋಪಕ್ಕೂ ಕೂಡ ಗುರಿಯಾಗಿದ್ದಾರೆ. ಇನ್ನು ಟಾಸ್ಕ್ ಒಂದನ್ನ ಆಡುವಾಗ ಗೋಲ್ಡ್ ಸುರೇಶ್ ಅವರಿಗೆ ಬಹಳನೇ ಕೆಟ್ಟ ಪದಗಳನ್ನ ಬಳಸಿದ್ದಾರೆ. ಆ ಪದಗಳಿಗೆ ಬೀಪ್ ಹಾಕೋ ಅಂತಹ ಪದಗಳನ್ನ ಯೂಸ್ ಮಾಡಿದ್ದಾರೆ. ಹೀಗಾಗಿ ಸ್ಪರ್ಧಿಗಳೆಲ್ಲ ಸೇರಿ ರಜತ್ ಅವರಿಗೆ ಶಿಕ್ಷೆ ನೀಡಿದ್ದಾರೆ. ಅದೇನಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಕಳಪೆ ಮತ್ತು ಉತ್ತಮ ನೀಡುವ ವಿಚಾರದಲ್ಲಿ ಬಹುತೇಕ ಸ್ಪರ್ಧಿಗಳು rajath kishan ಅವರಿಗೆ ಕಳಪೆ ಕೊಟ್ಟು ಜೈಲಿಗೆ ಕಳಿಸಿದ್ದಾರೆ. ಅದರಲ್ಲಿ ಮೋಕ್ಷಿತಾ, ಹನುಮಂತ, ಗೋಲ್ಡ್ ಸುರೇಶ್, ಶೋಭಾ ಶೆಟ್ಟಿ, ಐಶ್ವರ್ಯ, ಶಿಶಿರ್ ಸೇರಿದಂತೆ ಹಲವರು ಕಳಪೆ ರಜತ್ ಎಂದು ಹೇಳಿದ್ದಾರೆ.
ಈ ವಾರದ ಕಳಪೆ ರಜತ್
ರಜತ್
ರಜತ್ ಅವ್ರ ಹೆಸರನ್ನು ತಗೊಳ್ಳೋದು.
ಒಂದಷ್ಟು ಪದಗಳನ್ನ ಬಳಸಬಾರ್ದಿತ್ತು.
ಮಾತಾಡಿರೋ ಮಾತುಗಳು ನಮ್ಗೆ ಡೈಜೆಸ್ಟ್ ಮಾಡ್ಕೊಳಕ್ ಆಗಿಲ್ಲ.
ನಾನು ಮಾತಾಡೋದೇ ಹಂಗೆ ಅಂತ ನೀವು ಒಂದು ಮಾತು ಹೇಳ್ಬಿಟ್ರಿ, ಈ ಮನೆಗೆ ಅದು ಸೂಕ್ತ ಅಲ್ಲ.
ಇನ್ನು ಇವರೆಲ್ಲ ರಜತ್ಗೆ ಕಳಪೆ ನೀಡಲು ಕೊಟ್ಟಿರುವ ಕಾರಣ ರಜತ್ ಅವರು ಗೋಲ್ಡ್ ಸುರೇಶ್ ಅವರಿಗೆ ಬಳಸಿದ ಅವಾಚ್ಯ ಶಬ್ದಗಳು ತಪ್ಪು ಅನ್ನೋದು. ಇದರಿಂದ ರಜತ್ ಕೆರಳಿ ಕೆಂಡವಾಗಿದ್ದಾರೆ. ಕಳಪೆ ನೀಡುವ ಸಮಯದಲ್ಲೂ ಕೂಡ ರಜತ್ ಬಳಸಿದ ಪದಗಳ ಬಗ್ಗೆ ಗೋಲ್ಡ್ ಸುರೇಶ್ ಪ್ರಶ್ನೆ ಮಾಡಿದ್ದಾರೆ. ಆಗ ವೇದಿಕೆಗೆ ಬರುವ ರಜತ್ ಮತ್ತೆ ಗೋಲ್ಡ್ ಸುರೇಶ್ ಅವರತ್ತ ಬೆರಳು ತೋರಿಸಿ ಮತ್ತೆ ಕೆಟ್ಟ ಪದವನ್ನ ಬಳಸಿ ಇಂಥವ್ರನ್ನೆಲ್ಲ ಮನೆಗೆ ಕಳುಹಿಸಿಗೆ ನಾನು ಹೋಗೋದು ಎಂದು ಚಾಲೆಂಜ್ ಮಾಡಿದ್ದಾರೆ. ನಾನು ಹುಟ್ಟಿದಾಗಿನಿಂದ ಹೀಗೆ ಇದ್ದೀನಿ, ಇವಾಗಲೂ ಹೀಗೆ ಇದ್ದೀನಿ, ಇನ್ಮುಂದೆ ಇದಕ್ಕಿಂತ ತ್ರಿಬಲ್ ಮಾತಾಡ್ತೀನಿ, ತೋರಿಸ್ತೀನಿ, ಇನ್ಮುಂದೆ ನಿಜವಾದ ಆಟ ಶುರು ಎಂದು ಚಿಟಿಕೆ ಹೊಡೆದು ಹೇಳಿದ್ದಾರೆ.
ಹುಡುಗಿರ್ ಕೈ ಇಟ್ಕೊಂಡು ಓಡಾಡ್ದಷ್ಟು ಈಸಿ ಅಲ್ಲ ಬಿಗ್ ಬಾಸ್ ಗೆಲ್ಲೋದು.
ಸಡೆ ನನ್ನ ಮಗ ಅಂದ್ರೆ ಯಾರು? ಪರ್ಸನಲ್ ಆಗಿ ಅವ್ರಿಗೆ ಬಂದಂತ ಮಾತುಗಳನ್ನ ತಗೊಳಕ್ ಆಗಲ್ಲ.
ಈ ಸಡೆಗಳನ್ನೆಲ್ಲ ಕಳಿಸ್ಬಿಟ್ಟೆ ನಾನು ಮನೆಗೆ ಹೋಗೋದು. ಹುಡ್ದಾಗಿಂದಾನು ಹಿಂಗೆ ಇದ್ದೀನಿ, ಇವಾಗ್ಲೂ ಹಿಂಗೆ ಇದ್ದೀನಿ. ಇನ್ನು ಮುಂದೆ ಇದಕ್ಕಿಂತ ತ್ರಿಬಲ್ ಮಾತಾಡ್ತೀನಿ, ತೋರಿಸ್ತೀನಿ. ಇನ್ನು ಮುಂದೆ ಆಕ್ಚುಲಿ ಆಟ ಶುರು.
Bigg Boss.
ಕಳೆದ ವಾರವಷ್ಟೇ ವೈಲ್ಡ್ ಕಾರ್ಡ್ ಮೂಲಕ ಬಿಗ್ ಬಾಸ್ಗೆ ಎಂಟ್ರಿ ನೀಡಿ ಬರ್ತಿದ್ದಂತೆ ಕೆಲವು ಸ್ಪರ್ಧಿಗಳನ್ನ ನೇರವಾಗಿ ಟಾರ್ಗೆಟ್ ಮಾಡಿ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಅದಲ್ಲದೆ ಅವರು ಬಳಸುತ್ತಿರುವ ಪದಗಳ ಬಗ್ಗೆ ಭಾರಿ ಚರ್ಚೆ ಆಗ್ತಿದೆ. ಸ್ಪರ್ಧಿಗಳು ಕೂಡ ಇದರಿಂದ ತುಂಬಾನೇ ಬೇಜಾರಾಗಿದ್ದಾರೆ. ಇನ್ನು ಮುಂದಿನ ವಾರ ಪಂಚಾಯಿತಿಯಲ್ಲಿ ಸುದೀಪ್ ಅವರು ಇವರಿಗೆ ಸರಿಯಾಗಿ ಕ್ಲಾಸ್ ತಗೋತಾರೆ ಅಂತ ವೀಕ್ಷಕರು ಕೂಡ ಹೇಳ್ತಾ ಇದ್ದಾರೆ. ನೋಡಿದ್ರಲ್ಲ, ಬಿಗ್ ಬಾಸ್ ಅನ್ನೋದು ಎಲ್ಲ ವಯಸ್ಸಿನವರು ಫ್ಯಾಮಿಲಿ ಜೊತೆ ಕೂತು ನೋಡೋ ಶೋ ಆಗಿದೆ. ಇಂಥ ಶೋನಲ್ಲಿ ಕೆಟ್ಟ ಪದಗಳನ್ನ ಬಳಸೋದು ತಪ್ಪು. ರಜತ್ ಅವರು ಈ ತಪ್ಪನ್ನ ಮಾಡಿದ್ರು ಕೂಡ ಅದನ್ನ ಸರಿ ಮಾಡ್ಕೊಳ್ದೆ, ಅದಕ್ಕೆ ಕ್ಷಮೆ ಕೇಳ್ದೆ ಮತ್ತೆ ಅದೇ ತಪ್ಪನ್ನ ಇನ್ನು ಹೆಚ್ಚು ಮಾಡ್ತೀನಿ ಅಂತ ಸ್ಪರ್ಧಿಗಳಿಗೆ ಚಾಲೆಂಜ್ ಮಾಡಿದ್ದಾರೆ. ಇವರ ಈ ಮಾತಿಗೆ ಮುಂದಿನ ದಿನಗಳಲ್ಲಿ ವೀಕ್ಷಕರಿಂದ, ಕಿಚ್ಚನಿಂದ ಖಂಡಿತ ಉತ್ತರ ಸಿಕ್ಕೇ ಸಿಗತ್ತೆ. ಇದಾಗಿತ್ತು ಈ ಹೊತ್ತಿನ ಸ್ಪೆಷಲ್ ಸ್ಟೋರಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.